ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿರೋದು ಪ್ರೆಸೆಂಟಾಗಿ ಸಿಂಧನೂರು ಬಸ್ ಸ್ಟ್ಯಾಂಡಲ್ಲಿ. ಇಲ್ಲಿ ನೋಡಿ, ಮುಂದೆ ಒಂದು ಬಸ್ ಬರ್ತಾ ಇದೆ. ಇದು ಬಂದ್ಬಿಟ್ಟು ಕೊಪ್ಪಳ, ಸಾರಿ, ರಾಯಚೂರು ಕೊಪ್ಪಳ, ಕೆ ಮೂವತ್ತೇಳು ಎಫ್ ಏಳ್ನೂರ ಇಪ್ಪತ್ತೈದು, ಕೊಪ್ಪಳ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರು, ಗಂಗಾವತಿ ಹೋಗ್ತಾ ಇರೋದು. ಇದೆಲ್ಲ ಈಗ ಪಾಯಿಂಟ್ ಎಲ್ಲಿದೆ, ಸೈಡಲ್ಲಿದೆ ಗಾಡಿಗಳೆಲ್ಲ. ನೋಡಿ, ಇಲ್ಲಿ ಎಷ್ಟು ಗಾಡಿಗಳು ಕಾಣಿಸ್ತದೆ. ಈ ಪಾಯಿಂಟಲ್ಲಿ ಯಾವ್ದ್ಯಾವ್ದು ಗಾಡಿ ಅಂತ ನೋಡಮ್ಮ. ಇವಾಗ ಟೈಮ್ ಎಷ್ಟಪ್ಪ ಅಂದರೆ, ಈ ಮೂಮೆಂಟಲ್ಲಿ ನಾನು ಇವಾಗ ಮೂರು ಗಂಟೆ ಮೂರು ಗಂಟೆ ಟೈಮಲ್ಲಿ ಇವಾಗ ಸಿಂಧನೂರು ಬಸ್ ಸ್ಟ್ಯಾಂಡಿಂದ ಮೂವ್ ಆಗ್ತಾರೆ ಗಾಡಿಗಳು ಮಾತ್ರ ನಿಮಗೆ ನಾನು ತೋರಿಸ್ತಾ ಇರೋದು. ಫ್ರೆಂಡ್ಸ್, ಇಲ್ಲಿರೋದು ಇದು ರಾಯಚೂರು ಕೊಪ್ಪಳ ನೋಡಿ, ಕೆ ಮೂವತ್ತೇಳು ಎಫ್ ಎಂಟುನೂರು ಗಾಡಿ ನಂಬರು. ವಯ ಬಂದ್ಬಿಟ್ಟು ಸೇಮ್ ಮಾನ್ವಿ, ಸಿನ್ನೂರು, ಗಂಗಾವತಿ, ಕೊಪ್ಪಳ. ಅದ್ರ ಪಕ್ಕದಲ್ಲಿ ಇರೋದು ಬಂದ್ಬಿಟ್ಟು ಕಲಬುರಗಿ ಹಡಗಲಿ, ಹಡಗಲಿ ಡಿಪೋ ಗಾಡಿ ನೋಡಿ. ಕಲಬುರಗಿಯಿಂದ ವಯ ಜೇವರ್ಗಿ, ಶಾಪುರ್, ಸುರಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹೂವಿನಹಡಗಲಿ, ಹಡಗಲಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಮಂತ್ರಾಲಯ ಎಕ್ಸ್ಪ್ರೆಸ್ ಅಂತೇಳಿ ಒಂದು ಹರಪನಹಳ್ಳಿ ಡಿಪೋ ಗಾಡಿ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು. ಇದು ಬಂದ್ಬಿಟ್ಟು ಹುಮ್ನಾಬಾದ್, ಕಲಬುರಗಿ, ಹೊಸಪೇಟೆ, ಹರಪನಹಳ್ಳಿ ಡಿಪೋ ಗಾಡಿ ಇದು. ಮಂತ್ರಾಲಯ ಎಕ್ಸ್ಪ್ರೆಸ್ ಅಂತೇಳಿ ಸ್ಟಿಕ್ಕರ್ ಮಾಡಿಸಿರೋದು. ವಯ ಬಂದ್ಬಿಟ್ಟು ಕಲಬುರಗಿ, ಜೇವರ್ಗಿ, ಸುರ್ಪುರ್, ಶಾಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಅರಪ್ ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ. ಕೆ ಮೂವತ್ತೈದು ಎಫ್ ನಾಲ್ಕುನೂರ ಮೂವತ್ತಾರು ಹರಪನಹಳ್ಳಿ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇರೋದು, ಇದು ಬಂದ್ಬಿಟ್ಟು ನೋಡಿ ಕಾಣಿಸ್ತಿದೆಯಾ, ಇದು ಬಂದ್ಬಿಟ್ಟು ಮಂತ್ರಾಲಯ ಗಂಗಾವತಿ, ವಯ ರಾಯಚೂರು, ಮಾನ್ವಿ, ಸಿನ್ನೂರು, ಕಾರಟಗಿ, ಗಂಗಾವತಿ. ಕೆ ಮೂವತ್ತೇಳು ಎಫ್ ಏಳ್ನೂರ ಹನ್ನೊಂದು ಗಂಗಾವತಿ ಡಿಪೋ. ಅದಾಗಿಂದ ಈ ಕಡೆ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನಿಮಗೆಲ್ಲ. ಇದು ಬಂದ್ಬಿಟ್ಟು ಸಿಂಧನೂರು ತಾವರಗೆರೆ, ಕೆ ಮೂವತ್ತಾರು ಎಫ್ ಸಾವಿರದ ಎಂಬತ್ತೇಳು ಗಾಡಿ ನಂಬರು, ಸಿಂಧನೂರು ಡಿಪೋ. ಅದರ ಪಕ್ಕದಲ್ಲೇ ಬಂದ್ಬಿಟ್ಟು ಕುಷ್ಟಗಿ ಸಿನ್ನೂರು ಕುಷ್ಟಗಿ ನಾನ್ ಸ್ಟಾಪ್ ಗಾಡಿ ಇದೆ ನೋಡಿ, ಕೆ ಮೂವತ್ತೇಳು ಎಫ್ ಎಂಟುನೂರು ಸಾರಿ ಏಳ್ನೂರ ಎಂಟು ಕುಷ್ಟಗಿ ಡಿಪೋ ಗಾಡಿ, ವಿಚಾರ ಗಾಡಿ, ಬಿ ಎಸ್ ತ್ರೀ. ಅದಾಗಿಂದ ಈ ಕಡೆ ಒಂದು ಗ್ರಾಮಾಂತರ ಸಾರಿಗೆ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ ಹೋಗ್ತಾ ಇದೆ, ಹೊಸ ಗಾಡಿ ಅಲ್ಲಿ ಹೋಗ್ತಾ ಇದ್ದಾರಾ, ಅದು ರಾಯಚೂರು ಹೋಗ್ತಾರೆ ಗಾಡಿ. ಕೆ ಮೂವತ್ತ್ನಾಲ್ಕು ಎಫ್ ಐನೂರ ಎಂಟು ಗಾಡಿ ನಂಬರು, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಹೋಗ್ತಾ ಇರೋದು. ಅದಾಗಿಂದ ಇವಾಗ ಡಿಪೋ ಹೋಗ್ತಾದೆ ಇದು. ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಅದು ವಯ ಬಂದ್ಬಿಟ್ಟು ರಾಯಚೂರು ಸಿನ್ನೂರು, ರಾಯಚೂರು ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ ಆ ಗಾಡಿ ಅಲ್ಲಿ ಕಾಣಿಸ್ತದೆ ನೋಡಿ ನಿಮಗೆ. ಅದು ನಾನ್ ಸ್ಟಾಪ್ ಗಾಡಿ, ಸೆಂಟ್ರಲ್ ಎಲ್ಲಿ ಸ್ಟಾಪ್ ಇಲ್ಲ. ಇಲ್ಲಿ ನಮ್ಮ ಮುಂದೆ ಇರೋದು ತುಂಗಭದ್ರಾ ಎಕ್ಸ್ಪ್ರೆಸ್ ಅಂತೇಳಿ ಸಿನ್ನೂರು ರಾಯಚೂರು ನಾನ್ ಸ್ಟಾಪ್ ಗಾಡಿ. ಕೆ ವಯ ಬಂದ್ಬಿಟ್ಟು ಮಾನ್ವಿ ಅಷ್ಟೇ, ಕೆ ಮೂವತ್ತಾರು ಎಫ್ ಸಾವಿರದ ನೂರ ಸಾವಿರದ ಆರುನೂರ ಅರವತ್ತೊಂದು. ಅದಾಗಿಂದ ಇಲ್ಲೊಂದು ಗಾಡಿ ಇದೆ ನೋಡಿ, ಇದು ಸೇಮ್ ಅಷ್ಟೇ, ಸಿನ್ನೂರು ರಾಯಚೂರು ನಾ ತಡೆ ರಹಿತ ವಯ ಮಾನ್ವಿ ಅಷ್ಟೇ, ಕೆ ಮೂವತ್ತಾರು ಎಫ್ ಹದಿನೈದು ಎಂಬತ್ತ್ಮೂರು ಗಾಡಿ ನಂಬರ್, ಸಿನ್ನೂರು ಡಿಪೋ. ಪಕ್ಕದಲ್ಲಿ ಒಂದು ಸಾಗರ ಡಿಪೋ ಇದೆ ನೋಡಿ. ಬಸ್ಸು ಬೋರ್ಡ್ ತೆಗೆದಿದ್ದಾನೆ. ಮೋಸ್ಟ್ಲಿ ಇದು ಸಾಗರ ಟು ರಾಯಚೂರು ಇರಬೇಕು, ಏನೋ ಪ್ರಾಬ್ಲಮ್ ಆಗಿ ಇಲ್ಲಿ ನಿಂತ್ಕೊಂಡಿರೋ ಗಾಡಿ. ವಯ ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಸ್ಕಿ, ರಾಯಚೂರು. ಸಾರಿ, ಮಸ್ಕಿ ಅಲ್ಲ, ಮಾನ್ವಿ. ಸಿನ್ನೂರು, ಮಾನ್ವಿ, ರಾಯಚೂರು. ಇಲ್ಲೆಲ್ಲ ಕಾಣಿಸ್ತಾ ಇರೋದಲ್ಲ ಗಾಡಿಗಳೆಲ್ಲ ಇವು ಸಿನ್ನೂರು ಡಿಪೋ, ಆಮೇಲೆ ಲಿಂಗ ಸಿನ್ನೂರು ಡಿಪೋ, ಕುಷ್ಟಗಿ ಡಿಪೋ, ಗಂಗಾವತಿ ಡಿಪೋ, ಇಲ್ಲಿ ನಿಂತಿರೋ ಗಾಡಿಗಳೆಲ್ಲ ಇವು. ನೋಡಿ, ಇದು ಅಂತಲ್ಲ, ಈ ಕಡೆ ಒಂದು ಇದು ತಡೆರಹಿತ ಬಸ್ಗಳಿಗೆ ಮಾತ್ರ ಇಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿರೋದು. ಬಟ್ ಇಲ್ಲಿ ಯಾವ ತಡೆರಹಿತ ನಿಂದ್ರಲ್ಲ, ಎಲ್ಲ ಪ್ಯಾಂಟಲ್ಲಿ ಹಾಕೋದು ಗಾಡಿಗಳು. ನೋಡಿ, ಇದು ಕುಷ್ಟಗಿ ಡಿಪೋ ಗಾಡಿ. ಕುಷ್ಟಗಿ ಗಜೇಂದ್ರಗಡ ಸಿನ್ನೂರು ಅಂತೇಳಿ ಓಡಿಸ್ತಾರೆ ಇದು. ಗಜೇಂದ್ರಗಡ, ಸಿನ್ನೂರು, ಕುಷ್ಟಗಿ, ತಾವರಗೇರಿ, ಸಿನ್ನೂರು. ಕೆ ಮೂವತ್ತೇಳು ಎಫ್ ಆರುನೂರ ತೊಂಬತ್ತ್ಮೂರು ಕುಷ್ಟಗಿ ಡಿಪೋ. ಅದ್ರ ಪಕ್ಕದಲ್ಲಿ ಉಂಟು ಕೆ ಮೂವತ್ತಾರು ಎಫ್ ಹದಿನೈದು ಮೂವತ್ತೆಂಟು ಸಿನ್ನೂರು ಡಿಪೋ. ಬಟ್ ಯಾವುದು ಬೋರ್ಡ್ ಇಲ್ಲ, ಯಾವುದಂತ ಗೊತ್ತಿಲ್ಲ ಇದು ಗಾಡಿ. ಇಲ್ಲಿ ಮುಂದೆ ಒಂದು ಎರಡು ಗಾಡಿ ಗಾಡಿ ಇದೆ, ಇನ್ನೂ ಯಾವುದಂತ ನೋಡುವ ಇದು. ಕೆ ಇಪ್ಪತ್ತೆಂಟು ಎಫ್ ಹದಿನಾರು ನಲವತ್ತೆರಡು ರಾಜಹಂಸ ಬಸ್ ಇದು. ಇವಾಗ ಪ್ರೆಸೆಂಟಾಗಿ ಸಿ ಲಿಂಗಸೂರು ಡಿಪೋದಲ್ಲಿ ಓಡ್ತಾ ಇದೆ ಗಾಡಿ. ಇದು ಬಳ್ಳಾರಿ ರಾಯಚೂರು ಅಥವಾ ಬಳ್ಳಾರಿ ಲಿಂಗಸೂರು ಬೋರ್ಡ್ ಇರಬೇಕಿದ್ರೆ ಇಲ್ಲಿನ ಸೈಡ್ ಹಾಕಿದ್ದಾನೆ ಗಾಡಿಗಳು. ಎಸ್ ಕರೆಕ್ಟ್, ಸಿಂಧನೂರು ಬ ಲಿಂಗಸೂರು ಬಳ್ಳಾರಿ ನೋಡಿ ಕಾಣಿಸ್ತದೆಯಾ? ಲಿಂಗಸೂರು ಬಳ್ಳಾರಿ ವಯಾ ಮಸ್ಕಿ ಸಿನ್ನೂರು ಸಿರುಗುಪ್ಪ. ಕೆ ಇಪ್ಪತ್ತೆಂಟು ಎಫ್ ಹದಿನಾರು ನಲವತ್ತೆರಡು ಲಿಂಗಸೂರು ಡಿಪೋ. ಇದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಇದು ಸಿನ್ನೂರು ಗ್ರಾಮಾಂತರ ಸಾರಿಗೆ ಕೆ ಮೂವತ್ತಾರು ಎಫ್ ಹನ್ನೆರಡು ಐವತ್ತೊಂದು ಗಾಡಿ ನಂಬರ್, ಸಿನ್ನೂರಿಂದ ಬೋರ್ಡ್ ಇರೋದು, ಬೋ ಯಾವುದಂತಿಲ್ಲ. ಆಮೇಲೆ ಇಲ್ಲಿ ನೋಡಿ, ಅದು ಆರುನೂರ ತೊಂಬತ್ತ್ಮೂರು, ಇದು ಆರುನೂರ ತೊಂಬತ್ನಾಲ್ಕು. ಇದು ಗಂಗಾವತಿ ಡಿಪೋ, ಇದು ಕುಷ್ಟಗಿ ಡಿಪೋ. ಗಂಗಾವತಿ ಸಿನ್ನೂರು ಗಂಗಾವತಿ ವಯಾ ಕಾಟಿ ಕೆ ಮೂವತ್ತೇಳು ಎಫ್ ಆರುನೂರ ತೊಂಬತ್ನಾಲ್ಕು. ಅದ್ರ ಪಕ್ಕದಲ್ಲೇ ಇರೋದು ಮಸ್ಕಿ ಡಿಪೋ ಗಾಡಿ. ನೋಡಿ, ಸಿನ್ನೂರು ಡಿಪೋದೊಂದು ಗ್ರಾಮಾಂತರ ಸಾರಿಗೆ ಹೋಗ್ತಾ ಇದೆ ಇವಾಗ, ಬೋರ್ಡ್ ಯಾವುದಿಲ್ಲ. ಇಲ್ಲಿರೋದು ಬಂದ್ಬಿಟ್ಟು ಕೆ ಮೂವತ್ತ್ಮೂರು ಎಫ್ ಮುನ್ನೂರ ಎಪ್ಪತ್ತೊಂಬತ್ತು ಗಾಡಿ ನಂಬರು, ಮಸ್ಕಿ ಡಿಪೋ, ಮಸ್ಕಿ ಸಿನ್ನೂರು ನಾ ಗ್ರಾಮಾಂತರ ಸಾರಿಗೆ.
Incoming voice call from Shravana.
Friends, ಇಲ್ಲೇ ಮುಂದೆ ಕಾಣಿಸ್ತಾ ಬಂದ್ಬಿಟ್ಟು ಇದು ಸಿಂಧನೂರು ಒಳಬಳ್ಳಾರಿ ವಯಾ ಆಲ್ಬನೂರು ಸಿಂಧನೂರು ಡಿಪೋ ಗಾಡಿ ಗ್ರಾಮಾಂತರ ಸಾರಿಗೆ. ಕೆ ಮೂವತ್ತಾರು ಎಫ್ ಒಂಬೈನೂರ ನಲವತ್ತಾರು ಗಾಡಿ ನಂಬರು, ಬಿ ಎಸ್ ತ್ರೀ ಗಾಡಿ. ನೋಡಿ, ಫುಲ್ಲು ಇವಾಗೆಲ್ಲ ಕಾಲೇಜೆಲ್ಲ ಬಿಟ್ಟಿದೆಯಲ್ಲ, ಫುಲ್ಲು ಕ್ರೌಡ್ ಇದೆ ಬಸ್ ಸ್ಟ್ಯಾಂಡು. ಹ್ಞೂ ಇದೆಲ್ಲ ಸಿಂಧನೂರು ಬಸ್ ಸ್ಟ್ಯಾಂಡ್ ಈ ಕಡೆ ಕಾಣಿಸ್ತಾ ಇದೆ ನಿಮಗೆಲ್ಲ. ಇದು ಎರಡು ಕಡೆ ಇದೆ, ಒಂದು ಕಡೆ ಗಂಗಾವತಿ ಸಿಂಧನೂರು, ಗಂಗಾವತಿ, ಹೊಸಪೇಟೆ, ದಾವಣಗೆರೆ, ಲಿಂಗಸೂರು, ಗುಲ್ಬರ್ಗ ಹೋದರೆ, ಈ ಕಡೆ ಬಂದ್ಬಿಟ್ಟು ಇದು ರಾಯಚೂರು, ಬಳ್ಳಾರಿ, bengaluru, ಹೈದ್ರಾಬಾದು ಈ ಕಡೆ ಹೋಗೋದು ಎಲ್ಲ ಮುಂದೆ ಇರೋದು. ಪ್ಲಸ್ ಇಲ್ಲಿ ಮುಂದೆ ಎರಡು ಗಾಡಿ ಕಾಣಿಸ್ತಾ ಇದೆ. ಒಂದು ಗಾಡಿ ಬಂದ್ಬಿಟ್ಟು ಗಜೇಂದ್ರಗಡ ರಾಯಚೂರು. ಇಲ್ಲಿ ನಮ್ಗೆ ಕಾಣಿಸ್ತಾ ಇದೆಯಲ್ಲ ಗಜೇಂದ್ರಗಡ, ಕುಷ್ಟಗಿ, ತಾವರಗೆರೆ, ಸಿನ್ನೂರು, ಮಾನ್ವಿ, ರಾಯಚೂರು. ಕೆ ಇಪ್ಪತ್ತಾರು ಎಫ್ ಹನ್ನೊಂದು ಐವತ್ತೊಂಬತ್ತು ಐವತ್ತೆಂಟು ಗಾಡಿ ನಂಬರ್ ಗಜ ಗಜೇಂದ್ರ ಡಿಪೋ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ನೋಡಿ ಹಳಿಯಾಳಿ ಮಂತ್ರಾಲಯ ಇದೆ ನೋಡಿ ಇಲ್ಲಿ. ಹಳಿಯಾಳು ಮಂತ್ರಾಲಯ ವಯ ಧಾರವಾಡ, ನವಲಗುಂದ, ರೋಣ, ಗಜೇಂದ್ರಗಡ, ಕುಷ್ಟಗಿ, ಸಿನ್ನೂರು, ಮಾನ್ವಿ, ರಾಯಚೂರು, ಮಂತ್ರಾಲಯ. ಕೆ ಇಪ್ಪತ್ತೈದು ಎಫ್ ಮೂವತ್ತೈದು ಅರವತ್ತ್ನಾಲ್ಕು ಗಾಡಿ ನಂಬರು, ಹಳಿಯಾಳ ಡಿಪೋ.
ಅದ್ರ ಪಕ್ಕದಲ್ಲಿ ಬಂದು bengaluru ರಾಯಚೂರು ಇದೆ. bengaluru ಇಂದ ಬಂದಿರೋ ಗಾಡಿ ಇವಾಗ ಜಸ್ಟು ಕೆ ಮೂವತ್ತಾರು ಎಫ್ ಹದಿನಾಲ್ಕು ನಲವತ್ತಾರು ಗಾಡಿ ನಂಬರು. ತುಮಕೂರು ಸಿನ್ನೂರು, ತುಮಕೂರು ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಾನ್ವಿ, ರಾಯಚೂರು. ಕೆ ಮೂವತ್ತಾರು ಎಫ್ ಹದಿನಾಲ್ಕು ನಲವತ್ತಾರು ರಾಯಚೂರು ತರ್ಡ್ ಡಿಪೋ ಗಾಡಿ, ರಾಯಚೂರು bengaluru ಗಾಡಿ ಇದು ಕಾಣಿಸ್ತಿರೋದು ಮುಂದೆ. ಅದಾಗಿಂದ ಇಲ್ಲಿ ಉಂಟು ನೋಡಿ, ಇಲ್ಲಿ ಹಡಗಲಿ ಹಡಗಲಿ ಹೊಸಪೇಟೆ ರಾಯಚೂರು ಇದೆ ನೋಡಿ. ಹೈದ್ರಾಬಾದ್ ಹಡಗಲಿ ಹೈದ್ರಾಬಾದ್ ಗಾಡಿ ಇದು. ವಯ ಬಂದ್ಬಿಟ್ಟು ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು, ಮೆಹಬೂಬ್ ನಗರ್, ಹೈದ್ರಾಬಾದ್. ಹಡಗಲಿ ಡಿಪೋ ಮಲ್ಲಿಗೆನಾಡು ಎಕ್ಸ್ಪ್ರೆಸ್ ಗಾಡಿ ಇದು ಸ್ಟಿಕ್ಕರ್ ಮಾಡಿರೋದು. ಕೆ ಮೂವತ್ತೈದು ಎಫ್ ಮುನ್ನೂರ ಎಂಬತ್ತೆಂಟು ಗಾಡಿ ನಂಬರು, ಹಡಗಲಿ ಹೈದ್ರಾಬಾದ್. ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು ಸಿನ್ನೂರು ರಾಯಚೂರು ವಯಾ ಮಾನ್ವಿ ತಡೆರಹಿತ ಕೆ ಮೂವತ್ತಾರು ಎಫ್ ಹದಿನೈದು ಎಂಬತ್ತ್ಮೂರು ಸಿನ್ನೂರು ಡಿಪೋ ಗಾಡಿ. ನೋಡಿ ಇಲ್ಲಿ ಹಾಕ್ತಾರೆ ಇವಾಗ ಗಾಡಿ ಹಾಕ್ತಾರೆ ಪಾಯಿಂಟ್ ಹಾಕ್ತಾರೆ ಉಂಟು. ಸಿರುಗುಪ್ಪ ಡಿಪೋ ಗಾಡಿ ಇದು. ಬಳ್ಳಾರಿ ಸಿ ಸಿಂಧನೂರು ಇದು. ಕೆ ಮೂವತ್ತಾರು ಎಫ್ ಹದಿನಾರು ಇಪ್ಪತ್ತ್ಮೂರು ಗಾಡಿ ನಂಬರು, ಸಿ ಸಿರುಗುಪ್ಪ ಡಿಪೋ ಗಾಡಿ ವಯಾ ಸಿರುಗುಪ್ಪ. ಇಲ್ಲಿ ಇನ್ನೊಂದು ಎರಡು ಗಾಡಿ ಇದೆ ನೋಡಿ. ಇಲ್ಲಿ ಬರ್ತಾ ಇರೋದು ಸಂಡೂರು ಮುದ್ದೇಬಿಹಾಳ ಗಾಡಿ. ಸಂಡೂರು, ಹೊಸಪೇಟೆ, ಕಂಪ್ಲಿ, ಸಿನ್ನೂರು, ಗಂಗಾವತಿ, ಸಿನ್ನೂರು, ಕಾರಟಗಿ, ಮಸ್ಕಿ, ಲಿಂಗಸೂರು, ನಾರಾಯಣಪುರ್, ಮೇಲಖೇಡ್, ಮುದ್ದೇಬಿಹಾಳ ಗಾಡಿ. ಕೆ ಮೂವತ್ತ್ನಾಲ್ಕು ಎಫ್ ಹದಿನೈದು ಜೀರೋ ಎರಡು ಗಾಡಿ. ಈಗ ಹೋಗ್ತಾ ಇರೋದು ಬಂದ್ಬಿಟ್ಟು ಹೂನಡಗಲಿ ಹೊಸಪೇಟೆ ಗಾಡಿ, ಹೂನಡಗಲಿ ಹೊಸಪೇಟೆ ಹೈದ್ರಾಬಾದ್ ಗಾಡಿ ಹೋಗ್ತಾ ಇರೋದು ಇವಾಗ. ನೋಡಿ ಇಲ್ಲಿ ಕಾಣಿಸ್ತಲ್ಲ, ಹೂನಡಗಲಿ ಹೊಸಪೇಟೆ ರಾಯಚೂರು ಹೈದ್ರಾಬಾದ್ ವಯಾ ಗಂಗಾವತಿ, ಸಿನ್ನೂರು, ಮಾನ್ವಿ, ಮೆಹಬೂಬ್ ನಗರ್, ಹೂನಡಗಲಿ ಡಿಪೋ ಗಾಡಿ. ಇದು ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ಹೋಗ್ತಾ ಇರೋದು ರಾಯಚೂರು ಸಿನ್ನೂರು, ಗಂಗಾ ರಾಯಚೂರು ಸಿನ್ನೂರು ಗಾಡಿ ವಯಾ ಮಾನ್ವಿ. ಕೆ ಮೂವತ್ತಾರು ಎಫ್ ಹದಿನಾರು ನಲವತ್ತೇಳು ರಾಯಚೂರು ತರ್ಡ್ ಡಿಪೋ ಗಾಡಿ ಅದನ್ನು ನೋಡಿ. ಇಲ್ಲಿ ಬರ್ತಾ ಇರೋದು ಅದು ಬರ್ತಾ ಇರೋ ಗಾಡಿ ರಾಯಚೂರು ಸಿನ್ನೂರು ಗಾಡಿ, ಮಸ್ಕಿ ಡಿಪೋದ ಗಾಡಿ ವಯಾ ಮಾನ್ವಿ. ಕೆ ಮೂವತ್ತೈದು ಎಫ್ ನೂರ ಐವತ್ನಾಲ್ಕು ಗಾಡಿ ನಂಬರ್. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಗಂಗಾವತಿ ಸಿನ್ನೂರು ಮಾನ್ವಿ, ಗಂಗಾವತಿ ಸಿನ್ನೂರು ಮಾನ್ವಿ ನೋಡಿ ಇದು ಗಾಡಿ. ಕೆ ಮೂವತ್ತಾರು ಎಫ್ ಹದಿನಾಲ್ಕು ನಲವತ್ತೊಂಬತ್ತು ಗಾಡಿ ನಂಬರು, ಮಾನ್ವಿ ಡಿಪೋ ಗಾಡಿ, ಗಂಗಾವತಿ ಸಿಂಧನೂರು ಮಾನ್ವಿ. ಇಲ್ಲೊಂದು ಎರಡು ಗಾಡಿ ಇದೆ ಈ ಕಡೆ. ಇದು ಒಂದು ಮಸ್ಕಿ ಡಿಪೋ ಗಾಡಿ ನೋಡಿ, ಎಕ್ಸ್ ರಾಜಹಂಸ ಗಾಡಿ ಪ್ರೆಸೆಂಟಾಗಿ ಓಡ್ತಾ ಇರೋದು. ಅಲ್ಲ ಸಾರಿ, ಮಸ್ಕಿ ಡಿಪೋ ಅಲ್ಲ, ಸಿಂಧನೂರು ಡಿಪೋ ಗಾಡಿ ಇದು. ಎಕ್ಸ್ ಸುಹಾಸ್ ಗಾಡಿ ಇದು. ಇಲ್ಲಿ ಮುಂದೆ ಇರೋ ಗಾಡಿ ವೀರ ಬಾಡಿ ಬಿಲ್ಡು. ಕೆ ಮೂವತ್ತಾರು ಎಫ್ ಸಾವಿರದ ನೂರ ಹತ್ತೊಂಬತ್ತು ಗಾಡಿ ನಂಬರು. ಇದು ಪ್ರೆಸೆಂಟಾಗಿ ರನ್ ಆಗ್ತಾ ಇರೋದು ಬಂದ್ಬಿಟ್ಟು ಸಿನ್ನೂರು ರಾಯಚೂರು ನಾನ್ ಸ್ಟಾಪ್ ಗಾಡಿ ವರ್ಕ್ ಆಗ್ತಾ ಇರೋದು ಇದು, ವಯಾ ಮಾನ್ವಿ ಸಿನ್ನೂರು ಡಿಪೋ ಗಾಡಿ, ಎಕ್ಸ್ ಸುಹಾಸ್ ಗಾಡಿ.
ನೋಡಿ, ಮುಂದೆ ಇದೆ ರಾಯಚೂರು ವಿಭಾಗ ಸಿಂಧನೂರು ಡಿಪೋ ಕೆ ಮೂವತ್ತಾರು ಎಫ್ ಸಾವಿರದ ನೂರ ಹತ್ತೊಂಬತ್ತು ಎಕ್ಸ್ಪ್ರೆಸ್ ಗಾಡಿ. ಇಲ್ಲಿ ಹೋಗ್ತಾ ಇರೋದು ಗ್ರಾಮಾಂತರ ಸಾರಿಗೆ ಕೆ ಇಪ್ಪತ್ತೆಂಟು ಎಫ್ ಹದಿನೇಳು ಎಂಬತ್ತೊಂದು ಗಾಡಿ, ಸಿಂಧನೂರು ಡಿಪೋ ಗಾಡಿ. ಗ್ರಾಮಾಂತರ ಯಾವುದಂತ ಗೊತ್ತಿಲ್ಲ. ಅದ್ರ ಮುಂದೆ ಇನ್ನೊಂದು ಗಾಡಿ, ಇನ್ನೊಂದು ಕೆ ಮೂವತ್ತಾರು ಎಫ್ ಒಂಬೈನೂರ ಐವತ್ತೆರಡು ಗಾಡಿ ನಂಬರು. ಇದು ಸಿಂಧನೂರು ಡಿಪೋನೇ. ಕುಷ್ಟಗಿ ತಾವರಗೆರೆ ಸಿಂಧನೂರು ಗಾಡಿ ಇದು, ಸಿಂಧನೂರು ಡಿಪೋ ಗಾಡಿ. ಕೆ ಮೂವತ್ತಾರು ಎಫ್ ಒಂಬೈನೂರ ಐವತ್ತೆರಡು ಗಾಡಿ ನಂಬರು, ಸಿಂಧನೂರು ಡಿಪೋ. ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋದು ಬಂದ್ಬಿಟ್ಟು ಇದು ನೋಡಿ ಗ್ರಾಮಾಂತರ ಸಾರಿಗೆ ಸಿಂಧನೂರು ಬೊಪ್ಪರ ಬಳಗಾನೂರು ಹೋಗ್ತಾ ಇರೋ ಗಾಡಿ ಒಂದು ಕೆ ಮೂವತ್ತಾರು ಎಫ್ ಹದಿಮೂರು ತೊಂಬತ್ಮೂರು ರಾಯಚೂರು ವಿಭಾಗ ಸಿಂಧನೂರು ಡಿಪೋ ಬಿ ಎಸ್ ತ್ರೀ ಗಾಡಿ, ಈಚರ್ ಗಾಡಿ. ಆಮೇಲೆ ಅಲ್ಲೇ ಮುಂದೆ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಇದು ರಾಯಚೂರು ಕೌತಾಳಂ ಗಾಡಿ ಮುಂದೆ ಕಾಣಿಸ್ತಾ ಇರೋದು. ರಾಯಚೂರು ಕೌತಾಳಂ, ಸಿರುಗುಪ್ಪ ಸಿನ್ನೂರು ರಾಯಚೂರು ಕೌತಾಳಂ ಗಾಡಿ. ವಾಯ ಬಂದ್ಬಿಟ್ಟು ಮಾನ್ವಿ, ಸಿನ್ನೂರು, ಉರ್ಕುಂದಿ, ಕುಷ್ಟಗಿ ಹೋಗುತ್ತೆ. ಮೂರುವರೆ ಆಯ್ತು. ಅದಾಗಿಂದ ಪಕ್ಕದಲ್ಲಿ ಬಂದ್ಬಿಟ್ಟು ರಾಯಚೂರು ಬಳ್ಳಾರಿ ಬಸ್ ಇದೆ ನೋಡಿ, ಮಸ್ಕಿ ಡಿಪೋ ಗಾಡಿ, ಸಾರಿ ಬಳ್ಳಾರಿ ರಾಯಚೂರು ಗಾಡಿ ಇದು. ಸಿನ್ನೂರು ಮಾನ್ವಿ ರಾಯಚೂರು ವಾಯ ಬಳ್ಳಾರಿ ಸಿರುಗುಪ್ಪ ಸಿನ್ನೂರು ಮಾನ್ವಿ ರಾಯಚೂರು. ಕೆ ಮೂವತ್ತಾರು ಎಫ್ ಹದಿನೈದು ತೊಂಬತ್ತಾರು ಗಾಡಿ ನಂಬರ್, ಮಸ್ಕಿ ಡಿಪೋ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ರಾಯರ ಹತ್ರ ಇದೆ ನೋಡಿ ಇಲ್ಲಿ, ರಾಯರ ಹತ್ರ ಅಂತ ಗಾಡಿ ನಂಬರು ಗಾಡಿ ಸಿನ್ನೂರು ರಾಯಚೂರು ಇದು ಬಂದ್ಬಿಟ್ಟು ನಾನ್ ಸ್ಟಾಪ್ ಮಾ ವಾಯ ಮಾನ್ವಿ ಅಷ್ಟೇ. ಕೆ ಮೂವತ್ತಾರು ಎಫ್ ಹದಿನೈದು ಎಪ್ಪತ್ತೇಳು ಗಾಡಿ ನಂಬರು, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಇದು. ಅದ್ರ ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು ಮಾನ್ವಿ ಡಿಪೋ ಗಾಡಿ ಒಂದು ಇದೆ ನೋಡಿ, ಸಿನ್ನೂರು ಮಾನ್ವಿ ಕೆ ಮೂವತ್ತಾರು ಎಫ್ ಹನ್ನೆರಡು ಆರು ಗಾಡಿ ನಂಬರು, ಮಾನ್ವಿ ಡಿಪೋ ಗಾಡಿ. ಅದರ ಪಕ್ಕದಲ್ಲಿ ಒಂದು ಡಿಫ್ರೆಂಟ್ ರೂಟ್ ಇದೆ ನೋಡಿ ಫ್ರೆಂಡ್ಸ್. ಇದು ಇದು ಬಂದ್ಬಿಟ್ಟು ಕಡಪ ತಾಳಪತ್ರಿ ಬಳ್ಳಾರಿ ಸಿಂಧನೂರು ಗಾಡಿ ಇದು. ವಯ ಬಂದ್ಬಿಟ್ಟು ಗುತ್ತಿ ಗುಂತಕಲ್ ಬಳ್ಳಾರಿ ಸಿರುಗುಪ್ಪ ಸಿನ್ನೂರು, ಕಡಪ ಸಿಂಧನೂರು. ಇದು ಸಿರುಗುಪ್ಪ ಡಿಪೋ ಗಾಡಿ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೆರಡು ಅರವತ್ತೇಳು ಗಾಡಿ ನಂಬರು. ಇದು ಪಕ್ಕದಲ್ಲೇ ಬಂದ್ಬಿಟ್ಟು ಹುಮ್ನಾಬಾದ್ ಕಲಬುರಗಿ ಬಳ್ಳಾರಿ ಗಾಡಿ ನೋಡಿ, ಇದು ಮುಂದೆ ಕಾಣಿಸ್ತಾ ಇರೋದು ಹುಮ್ನಾಬಾದ್ ಕಲಬುರಗಿ ಜೇವರ್ಗಿ ಶಾಪುರ್ ಸುರ್ಪುರ್ ಲಿಂಗಸೂರು ಸಿನ್ನೂರು ಸಿರುಗುಪ್ಪ ಬಳ್ಳಾರಿ, ಬಳ್ಳಾರಿ ಥರ್ಡ್ ಡಿಪೋ ಗಾಡಿ ಕೆ ಮೂವತ್ತ್ನಾಲ್ಕು ಎಫ್ ಹದಿಮೂರು ಐವತ್ತ್ಮೂರು ಗಾಡಿ ನಂಬರ್. ಫ್ರೆಂಡ್ಸ್, ಇಲ್ಲಿ ಮುಂದೆ ಕಾಣ್ತಾ ಇರೋದು ಗ್ರಾಮಾಂತರ ಸಾರಿಗೆ ಮಸ್ಕಿ ಹಂಪನಾಳ್ ಸಿನ್ನೂರು ಅಂತೇಳಿ ಮಸ್ಕಿ ಡಿಪೋ ಗಾಡಿ ಕೆ ಮೂವತ್ತಾರು ಎಫ್ ಹದಿಮೂರು ನಲ್ವತ್ತೇಳು ಗಾಡಿ ನಂಬರ್.
ಅದಾಗಿಂದ ಇಲ್ಲೊಂದು ಗಾಡಿ ಇದೆ ನೋಡಿ, ಇದು ಬಳ್ಳಾರಿ ಸಿ ಬಳ್ಳಾರಿ ಕಲಬುರಗಿ ಗಾಡಿ ಇದು. ಸಿಂಧನೂರು ಡಿಪೋದಿಂದ ಆಪರೇಟ್ ಆಗ್ತಾ ಇರೋದು. ಬಳ್ಳಾರಿ ಕಲಬುರಗಿ ವಯಾ ಸಿರುಗುಪ್ಪ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ. ಸಿಂಧನೂರು ಡಿಪೋ ಕೆ ಮೂವತ್ತಾರು ಎಫ್ ಹದಿನೈದು ಇಪ್ಪತ್ತೇಳು ಗಾಡಿ ನಂಬರ್, ಸಿಂಧನೂರು ಡಿಪೋ.
ಹಾಂ ಸರ, ಕ್ಲಾರಿಫಿಕೇಶನ್ ಆಯ್ತು ಈಗ.
ಒಂದು ಇಲ್ಲಿರೋದು ನೋಡಿ ಗಾಡಿ, ರಾಯಚೂರು ಗದಗ ಬೆಟಗೇರಿ ಗಾಡಿ ಇದು. ಕೆ ಇಪ್ಪತ್ತಾರು ಎಫ್ ಸಾವಿರದ ಮೂವತ್ತೆರಡು ಗಾಡಿ ನಂಬರು. ರಾಯಚೂರು ಮಾನ್ವಿ ಸಿನ್ನೂರು ಸಿರುಗುಪ್ಪ ಸಾರಿ ಸಿನ್ನೂರು ಗಂಗಾವತಿ ಕೊಪ್ಪಳ ಗದಗ ಬೆಟಗೇರಿ. ಕೆ ಇಪ್ಪತ್ತಾರು ಎಫ್ ಸಾವಿರದ ಮೂವತ್ತೆರಡು ಗಾಡಿ ನಂಬರು, ಗದಗ ಡಿಪೋ ಗಾಡಿ, ಸ ಬೆಟಗೇರಿ ಡಿಪೋ ಗಾಡಿ, ಗದಗಲ್ಲ ಬೆಟಗೇರಿ ಡಿಪೋ ಗಾಡಿ, ಸಾವಿರದ ಮೂವತ್ತೆರಡು ಗಾಡಿ ನಂಬರ್. ಇಲ್ಲಿ ಮುಂದೆ ಇದೆ ನೋಡಿ, ಇದು ಬಂದ್ಬಿಟ್ಟು ರಾಯಚೂರು ಕುಷ್ಟಗಿ ಗಾಡಿ, ರಾಯಚೂರು ಕುಷ್ಟಗಿ ಡಿಪೋ ಗಾಡಿ, ವಯಾ ಮಾನ್ವಿ ಸಿನ್ನೂರು ಗಂಗಾವತಿ ಕೊಪ್ಪಳ ಕುಷ್ಟಗಿ ನೋಡಿ. ಓ ಡಿಫ್ರೆಂಟ್ ರೂಟು ರಾಯಚೂರು ಕುಷ್ಟಗಿ, ಮಾನ್ವಿ ಸಿನ್ನೂರು ಕಾರಟಗಿ ಗಂಗಾವತಿ ಕೊಪ್ಪಳ ಕುಷ್ಟಗಿ. ಕೆ ಮೂವತ್ತೇಳು ಎಫ್ ಎಂಟುನೂರ ಐವತ್ತೊಂದು ಗಾಡಿ ನಂಬರ್, ಕುಷ್ಟಗಿ ಡಿಪೋ ಗಾಡಿ. ನೋಡಿ ಇದೆಲ್ಲ ಮುಂದೆ ಕಾಣಿಸ್ತಾ ಇರೋದೆಲ್ಲ ಸಿಂಧನೂರು ಬಸ್ ಸ್ಟ್ಯಾಂಡ್ ಇದೆಲ್ಲ ಮುಂದೆ ನಿಮಗೆ ಇವೆಲ್ಲ. ಈ ಕಡೆ ಕಾಣಿಸ್ತಾ ಇರೋದೆಲ್ಲ ಪಾಯಿಂಟ್ ಅದ. ಇದು ನೋಡಿ ರಾಯಚೂರು, ಬಳ್ಳಾರಿ, bengaluru, ಹೈದ್ರಾಬಾದು, ಮಾನ್ವಿ ಇದೆಲ್ಲ ಹೋಗ್ತಾ ಇರೋ ಗಾಡಿ ಇದೆ. ಈ ಕಡೆ ಮುಂದೆ ಕಾಣಿಸ್ತಾ ಇರೋದೆಲ್ಲ ಈ ಪಾಯಿಂಟಲ್ಲಿ ಈ ಕಡೆದು. ಇಲ್ಲಿ ಮುಂದೆ ಒಂದು ಕಾಣಿಸ್ತಾ ಇದೆ, ಇದು ಕುಷ್ಟಗಿ ಡಿಪೋ ಗಾಡಿ, ಕೆ ಮೂವತ್ತೇಳು ಎಫ್ ಏಳ್ನೂರ ನಲವತ್ತೊಂದು ಗಾಡಿ ನಂಬರು. ಈ ಕುಷ್ಟಗಿಯಿಂದ ಬಂದಿದ್ದೀವಿ. ಇದು ನಾರ್ಮಲಾಗಿ ಆಪ್ರೇಟ್ ಆಗ್ತಾ ಇರೋದು ಕುಷ್ಟಗಿ ಸಿನ್ನೂರು ಗಾಡಿ, ವಯಾ ತಾವರೆಗೆರೆ, ಕೊಪ್ಪಳ ವಿಭಾಗ, ಕುಷ್ಟಗಿ ಡಿಪೋ ಗಾಡಿ, Ashok Ashok Leyland B S four ಗಾಡಿ ನೋಡಿ, ಏಳ್ನೂರ ನಲವತ್ತೊಂದು ಗಾಡಿ ನಂಬರ್. ಇದು ಅದಾಗಿನ ಜಸ್ಟ್ ಇವಾಗ ಬಂದು ಹೊರಟಿದೆ ಗಾಡಿ. ಒಂದು ಗಾಡಿ ಎಂಟುನೂರ ಹದಿನಾಲ್ಕು ಗಾಡಿ ನಂಬರ್, ಕೆ ಎ ಮೂವತ್ತೇಳು ಎಫ್ ಎಂಟುನೂರ ಹದಿನಾಲ್ಕು ಗಾಡಿ ನಂಬರು. ಇದು ಬಂದ್ಬಿಟ್ಟು ಕೊಪ್ಪಳ ರಾಯಚೂರು ನೋಡಿ ಗಾಡಿ. ಇದು ಕೊಪ್ಪಳದಿಂದ ರಾಯಚೂರು ಹೋಗ್ತಾ ಇರೋದು ಗಾಡಿ, ವಯಾ ಕೊಪ್ಪಳ ಸಾರಿ ಗಂಗಾವತಿ, ಕಾರಟಗಿ, ಸಿಂಧನೂರು, ಮಾನ್ವಿ, ರಾಯಚೂರು. ಇಲ್ಲಿ ಕಾಣಿಸ್ತದೆ ಮುಂದೆ ಗಾಡಿ ಕೊಪ್ಪಳ ಡಿಪೋ ಗಾಡಿ, ಕೆ ಮೂವತ್ತೇಳು ಎಫ್ ಎಂಟುನೂರ ಹದಿನಾಲ್ಕು ಎಂಟುನೂರ ಹದಿನಾಲ್ಕು. ಅದಾಗಿಂದ ಇಲ್ಲಿ ಪಕ್ಕದಲ್ಲಿ ಈಗ ಮೂವ್ ಆಗ್ತಾರೆ ಗಾಡಿ ಏಳು ರಾಯರಥ ಸಿನ್ನೂರು ರಾಯಚೂರು ಗಾಡಿ, ನಾನ್ ಸ್ಟಾಪ್ ವಯಾ ಮಾನ್ವಿ ಅಷ್ಟೇ. ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಇದು, ಕೆ ಮೂವತ್ತಾರು ಎಫ್ ಹದಿನೈದು ಎಪ್ಪತ್ತೇಳು ಗಾಡಿ ನಂಬರ್.
ನೋಡಿ, ಅದರಿಂದನೇ ಮತ್ತೆ ಒಂದು ಗಾಡಿ ಕೋತಾಳಂ ಗಾಡಿ ಮೂವ್ ಆಗ್ತಾಯಿದೆ. ಗಾಡಿ ಹದಿಮೂರು ನಲವತ್ತೆರಡು ಗಾಡಿ ನಂಬರ್ ಹಿಂದೆ ಆಗ್ತಾಯಿದೆ, ಸಾರಿ, ಬಳ್ಳಾರಿ ರಾಯಚೂರು ಕೋತಾಳಂ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಇವಾಗ ನಾವು ಸಿಂಧನೂರು ಬಸ್ ಸ್ಟ್ಯಾಂಡಿಂದ ನಿರ್ಗಮನ ಆಗ್ತಾಯಿದ್ದೀವಿ. ಎಲ್ರಿಗೂ ಆಲ್ the best.